ಆಲಿಮಟ್ಟಿ ಮತ್ತು ನಾರಾಯಣಪುರದಲ್ಲಿ ಈಗಾಗಲೇ ಹೂಳು ತುಂಬಿಕೊಂಡಿದೆ. ಇಲ್ಲೂ ಕೂಡ ಸಮಾನಾಂತರ ಜಲಾಶಯದ ಪ್ರಸ್ತಾವನೆ ತಮ್ಮ ಮುಂದಿದೆಯಾ ನಮ್ಮ ಶಾಸಕರುಗಳದ್ದು?
ಇಲ್ಲ, ಅದ್ರ ಬಗ್ಗೆ ಅದ್ರ ಬಗ್ಗೆ ಎಷ್ಟು ಹೂಳು ತುಂಬಿಕೊಂಡಿದೆ, ಎಷ್ಟು ನೀರು ಕಡಿಮೆ ಆಗಿದೆ, ಎಷ್ಟು ಜನ ರೈತರಿಗೆ ನೀರು ಕೊಡಕ್ಕಾಗಲ್ಲ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ಸರ್
ಏ ಮೈಕ್ ಈ ತರ ಮಾತಾಡಪ್ಪ.
ಸರ್, ಕಳೆದ ವರ್ಷನೂ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸ್ಬೇಕಂತ ಹೇಳಿ ತಾವು ಹೇಳಿದ್ರಿ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒತ್ತಡ ಹಾಕುವುದು ಯಾವ ರೀತಿ, ನಿಯೋಗ ಒಯ್ಯುವುದಾಗಬಹುದು ಅಥವಾ ಕೇಂದ್ರ ಸಚಿವರನ್ನು ಡಿ ಕೆ
ನಾವು ಅನೇಕ ಸಾರಿ ಭೇಟಿ ಮಾಡಿದ್ದೀವಿ, ನಾನು ಭೇಟಿ ಮಾಡಿದ್ದೀನಿ, ನಾವು DKshivakumar ಅವರು ಭೇಟಿ ಮಾಡಿದ್ವಿ, ನಾವಿಬ್ರು ಜಾಯಿಂಟ್ ಆಗಿ ಭೇಟಿ ಮಾಡಿದ್ದೀವಿ. ನಾವು ಇದನ್ನ ನೋಟಿಫಿಕೇಶನ್ ಹೊರಡಿಸ್ ಮಾಡಿಸ್ರಿ, ಎಲ್ಲ ಕರೆದು ಮಾತಾಡಿ ಅಂತ ಎಲ್ಲ ಪ್ರಧಾನಮಂತ್ರಿಗಳಿಗೆ ಮತ್ತೆ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಭೇಟಿ ಮಾಡಿ ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ.
ಸರ್ ಈಗ ನೋಟಿಫಿಕೇಶನ್ ಆದ ನಂತರ ನೀವು ಜಲಾಶಯ ಎತ್ತರಿಸಬೇಕು ಕರೆ. ಆದ್ರೆ ಇದಕ್ಕಿಂತ ಪೂರ್ವದಲ್ಲಿ ಆ, ಪುನರ್ವಸತಿ, ಪುನರ್ನಿರ್ಮಾಣ ಮತ್ತು ಭೂ ಸ್ವಾಧೀನಕ್ಕೆ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಬೇಕು. ಕಳೆದ ಒಂದು ವರ್ಷದ ನಿಮ್ಮ ಅವಧಿಯಲ್ಲಿ ಆ, ಪುನರ್ವಸತಿ, ಪುನರ್ನಿರ್ಮಾಣ ಮತ್ತು ಭೂ ಸ್ವಾಧೀನಕ್ಕೆ ಖರ್ಚು ಮಾಡಿರ್ತಕ್ಕಂಥದ್ದು ಕೇವಲ ಒಂಬೈನೂರ ನಲವತ್ತು ಕೋಟಿ ರೂಪಾಯಿ. ಹಾಗಾದ್ರೆ ಯಾವಾಗ ಇದು ಮುಕ್ತಾಯ ಆಗೋದು?
ಈಗ
ಆ ಪುನರ್ವಸತಿ ಪುನರ್ನಿರ್ಮಾಣ ಆದ ನಂತರವೇ ನೀವು ಜಲಾಶಯ ಎತ್ತರಿಸಕ್ಕೆ ಸಾಧ್ಯ.
ನಾವು ಪುನರ್ವಸತಿ ಪುನರ್ ನಿರ್ಮಾಣ ಮಾಡ್ತಕ್ಕಂಥದ್ರ ಬಗ್ಗೆ ಈಗಾಗಲೇ ನಾವು ಇದ್ದೀವಿ, ನಾವು ಅದ್ರ ಬಗ್ಗೆ ಕ್ರಮ ತಗೋತಾ ಇದ್ದೀವಿ. ಈಗ ಒಟ್ಟು ಖರ್ಚಾಗಿರ್ತಕ್ಕಂಥ ಹಣ ಇಲ್ಲಿವರೆಗೆ ಎಷ್ಟು ನಡು ಇಲ್ಲಿವರೆಗೆ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನು ಇಲ್ಲಿವರೆಗೆ ಖರ್ಚು ಮಾಡಿ, ಹದಿನೆಂಟು ಸಾವಿರದ ಒಂಬೈನೂರು ಕೋಟಿ ಅಲ್ಲ, ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತು ಕೋಟಿ ಖರ್ಚು ಮಾಡಿದ್ದೀವಿ. ಅದು ಕಾಮಗಾರಿಗಳಿಗೆ ಆರ್ ಅಂಡ್ ಆರ್ಗಾಗಿ ಮೂರು ಸಾವಿರದ ನಾನ್ನೂರ ಐವತ್ತಾರು ಕೋಟಿ, ಭೂ ಸ್ವಾಧೀನಕ್ಕೆ ಮೂರು ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ, ಇಷ್ಟು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ.